ಬೆಂಗಳೂರಿನಲ್ಲಿ ನಡು ರಸ್ತೆಯಲ್ಲೇ ಲ್ಯಾಂಬೋರ್ಗಿನಿ ಕಾರ್ ರೇಸ್ ಒಂದು ಕಡೆ ನೋಡಿ, ಮೈಸೂರು ರಸ್ತೆ ಕೆಂಗೇರಿ ಮೆಟ್ರೋ ನಿಲ್ದಾಣದ ಬಳಿ ಒಂದಿಷ್ಟು ಹುಚ್ಚಾಟವನ್ನು ನಡೆಸಿದ್ದಾರೆ. ಯಾಕೆಂದ್ರೆ ಈ ಲ್ಯಾಂಬೋರ್ಗಿನಿ ಒಂದಿಷ್ಟು ರೋಡಿಗೆ ಇಳಿತು ಅಂತಂದ್ರೆ ಅದಕ್ಕೆ ರೇಸ್ಗೆ ಹೆಂಗೆ ಹೋಗುತ್ತೆ ಆ ರೀತಿಯಾಗಿ. ಸೊ ಈ ರಸ್ತೆ ಮಧ್ಯದಲ್ಲಿ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ರೇಸಿಂಗ್ ಏನಾದ್ರೂ ಹಚ್ಬಿಟ್ಟಿದ್ರಾ ಅನ್ನುವಂಥ, ಅಂದ್ರೆ ಒಂದು ಕ್ಷಣ ಆತಂಕಗೊಂಡಿರುವಂತ ಅಕ್ಕಪಕ್ಕದ ವಾಹನ ಸವಾರರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುವಂತ ವಿಡಿಯೋ ಇದು. ರಸ್ತೆ ರೇಸ್ ಟ್ರ್ಯಾಕ್ ಅಲ್ಲ ಅಂತ ನೆಟ್ಟಿಗರು ಒಂದ್ ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. M H zero one E B seven four three four ನಂಬರಿನ car ಮಾಲೀಕರಿಂದ ಒಂದಿಷ್ಟು ಹುಚ್ಚಾಟ, ಸ್ಪೋರ್ಟ್ಸ್ ಕಾರ್ ಡ್ರೈವ್ ಮಾಡ್ತಾ ಮಾಲೀಕರ ಒಂದಿಷ್ಟು ಹುಚ್ಚಾಟ. ನೋಡಿ, ಈ ಸಣ್ಣ ಪುಟ್ಟ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಹೌದಪ್ಪ ಇದು ಆ ಸ್ಪೋರ್ಟ್ಸ್ ಕಾರ್ ರೇಸ್ ಆಯ್ತು ಆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನು ಇದು ರೇಸಿಂಗ್ ಟ್ರ್ಯಾಕಾ? ಓ, ಸಾವಿರಾರು ಜನ ಲಕ್ಷಾಂತರ ಜನ ಹೋಗ್ತಾ ಇರ್ತಾರೆ, ಸಣ್ಣ ಬೈಕ್ಗಳು ಹೋಗ್ತಾ ಇರುತ್ತೆ ನೋಡಿ, ಆಟೋಗಳು ಹೋಗ್ತಾ ಇದೆ. ಇದರ ಮಧ್ಯದಲ್ಲಿ ಈ ದೊಡ್ಡ ದೊಡ್ಡ ಗಾಡಿಗಳ ಮಾಲೀಕರು ಇದ್ದಾರಲ್ಲ, ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಲ್ಯಾಂಬೋರ್ಗಿನಿ ಆಗಿರ್ಬೋದು, ಬೇರೆ ಬೇರೆ ಸ್ಪೋರ್ಟ್ಸ್ ಗಾಡಿಗಳ ಮಾಲೀಕರು ಏನಿರ್ತಾರಲ್ಲ, ತೋರಿಸ್ಬೇಕಲ್ವಾ ನಾವು ಕೂಡ ನಮ್ದು ಲ್ಯಾಂಬೋರ್ಗಿನಿ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವು ಕೂಡ ಲ್ಯಾಂಬೋರ್ಗಿನಿಯಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಬೇಕಲ್ಲ. ಯಾಕಂದ್ರೆ ಪಕ್ಕದಲ್ಲಿ ಏನಾದರೂ ಹೋಗ್ಬಿಟ್ರೆ ಆ ಯಾರೋ ಒಬ್ರು ಒಂದು ಸೆಕೆಂಡ್ ಏನಾದರೂ ಒಂದಿಷ್ಟು ಗಾಬರಿ ಆಗ್ಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಏನಾದರೂ ಬೈಕಿಗೆ ಸ್ಕಿಡ್ ಆಗ್ಬಿಟ್ರೆ ಈ ಆಗುವಂಥ ಅನಾಹುತಗಳಿಗೆ ಯಾರು ಹೊಣೆಗಾರರು ಹಾಗಾದ್ರೆ? ಸೊ ಇಷ್ಟೊಂದು ಸ್ಪೀಡಾಗಿ ಹೋಗೋದಕ್ಕೆ ಇದೇನೋ ರೇಸ್ ಟ್ರ್ಯಾಕ್ ಏನ್ರಿ ಇದು? ಹಾ, ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಕಾರು ಹೋಗ್ತಾ ಇದೆ. ಹೌದಪ್ಪ ಬಾ, ಸಿಕ್ಕಾಪಟ್ಟೆ ಅರ್ಜೆಂಟ್ ಆಗಿತ್ತಾ, ಏನಾದ್ರೂ ಕೆಲಸ ಆಯ್ತಾ, ಹೋಗ್ಲಿ ಪರವಾಗಿಲ್ಲ, ಒಂದು ರೀತಿಯಾಗಿ ಒಂದಿಷ್ಟು ಲಿಮಿಟ್ ಅಂತ ಇರುತ್ತೆ. ಸೊ ಯಾವ ರೀತಿಯಾಗಿ ಹೋಗ್ಬೇಕು, ಏನ್ ಕತೆ ಅಂತ ಅದೆಲ್ಲವೂ ಕೂಡ ಒಂದಿಷ್ಟು ನಿಯಮಗಳನ್ನ ಉಲ್ಲಂಘನೆ ಮಾಡಿಕೊಂಡು ಸಾರ್ವಜನಿಕರಿಗೆ ಒಂದಿಷ್ಟು ತೊಂದರೆ ಕೊಟ್ಟು ನಮ್ಮದು ಕೂಡ ಲ್ಯಾಂಬೋರ್ಗಿನಿ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಈ ಹುಚ್ಚಾಟ ಇದೆಯಲ್ಲ, ಈ ಹುಚ್ಚಾಟದಿಂದ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಅಕ್ಕಪಕ್ಕದ ವಾಹನ ಸವಾರರು ಕೂಡ ಒಂದ್ ಕಡೆ ಶಾಕ್ ಆಗ್ಬಿಡ್ತಾರ್ರಿ, ನಿಜವಾಗ್ಲೂ ಕೂಡ ಶಾಕ್ ಆಗ್ಬಿಡ್ತಾರೆ, ಎಲ್ಲಿ ಏನಾಗೋಗ್ಬಿಡ್ತೋ ಮಾರಾಯ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಕೆಲವೊಂದಿಷ್ಟು ಜನರಿಗೆ ಕ್ರೇಜ್ ಇರುತ್ತೆ, ಏ ಹಿಂಗೆ ಓಡಿಸ್ಬೇಕು ಗಾಡಿ, ಹಂಗೆ ಓಡಿಸ್ಬೇಕು, ಜನಗಳ ಮಧ್ಯದಲ್ಲಿ ನಾವು ಹಿಂಗೆ ಓಡಿಸಿದಾಗ ಜನ ಎಲ್ಲರೂ ಕೂಡ ನಮ್ಗೆ ನೋಡ್ತಾರೆ. ಆದರೆ ಕೆಲವೊಂದಿಷ್ಟು ಜನ ಅನ್ಕೊಳ್ಳೋದಿಲ್ಲ, ಇದು ಯಾರೋ ಒಬ್ಬರು ವಿಡಿಯೋಗಳನ್ನು ಮಾಡಿಬಿಟ್ಬಿಟ್ರೆ ಸಾಮಾಜಿಕ ಜಾಲತಾಣದಲ್ಲಿ ಇದು ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟು ಆಮೇಲೆ ನಮಗೆ ಕಾನೂನು ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರಪ್ಪ ಅಂತ ಏನೂ ಅನ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಕೆಲವೊಂದಿಷ್ಟು ಜನರಿಗೆ ಈ ದುಡ್ಡಿನ ದಿಮಾಕು ಅಂತ ಇರುತ್ತೆ. ನಾವೇನೇ ಆದರೂ ಕೂಡ ದುಡ್ಡು ಕೊಟ್ಟರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೆಲವೊಂದಿಷ್ಟು ಜನ ಇರ್ತಾರೆ. ಏನೋ ಒಂದಿಷ್ಟು ಜನ ಇಲ್ಲಪ್ಪ, ಕಾನೂನನ್ನು ಸಂಪೂರ್ಣವಾಗಿ ನಾವು ಕೂಡ ಉಲ್ಲಂಘನೆ ಮಾಡಬಾರ್ದು, ನಾವು ಕೂಡ ಸಾರ್ವಜನಿಕರ ರೀತಿಯಾಗಿ ಸಮಾಧಾನದಿಂದ ಹೋಗಬೇಕು. ಯಾಕಂದ್ರೆ ನೋಡಿ, ಆ ಪಕ್ಕದಲ್ಲಿ ಏನಾದರೂ ಆ ಅಂಟಿ ಗಾಬರಿ ಆಗಿಬಿಟ್ಟು ಸ್ಕಿಡ್ ಗಿಡ್ ಆಗಿದ್ರೆ ಏನು ಕತೆ? ಸೊ ಹೆಣ್ಮಕ್ಳು ಕರೆಕ್ಟಾಗಿ ಒಂದಿಷ್ಟು ಗಮನಿಸ್ತಾ ಹೋದ್ರೆ ಸರಿಯಾದ ರೀತಿಯಾಗಿ ಗಾಡಿ ಓಡಿಸೋದಕ್ಕೆ ಹಿಂದೆ ಮುಂದೆ ಯೋಚನೆ ನೋಡ್ತಾರೆ. ಸೊ ಅಂಥ ಪ್ಲೇಸ್ನಲ್ಲಿ ಆ ಆ ಪಕ್ಕದಲ್ಲಿ ಹೋಗ್ತಾ ಇರುವಂಥ ಹೆಣ್ಮಕ್ಳು ಏನಾದರೂ ಒಂದಿಷ್ಟು ಗಾಬರಿ ಆಗ್ಬಿಟ್ರೆ ಕತೆ ಏನು ಹಾಗಾದ್ರೆ? ನೋಡಿ, ಈ ರೀತಿಯಾಗಿ ಏಕಾಏಕಿ ಒಂದಿಷ್ಟು ಎಕ್ಸಲೇಟರ್ ಮೇಲೆ ಕಾಲು ಬೀಳುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಕ್ಸಲೇಟರ್ ಕೊಟ್ಬಿಟ್ರೆ ಜುಮ್ ಅಂತ ಹೋಗ್ತಾ ಇರುತ್ತೆ ಲ್ಯಾಂಬೋರ್ಗಿನಿ. ಹೌದ್ರಿ, ಕೋಟ್ಯಾಂತರ ರೂಪಾಯಿ ಗಾಡಿ ತೆಗೆದುಕೊಂಡಿರ್ತಾರ ಬಿಡಿ, ಅದರಲ್ಲೇನಿಲ್ಲ. ಬಟ್ ಎಲ್ಲಿ ಹೆಂಗ್ ಓಡಿಸ್ಬೇಕು, ಏನು ಕತೆ? ಹೋಗಿ ಈ ಕಡೆ ಮೈಸೂರು ಬೆಂಗಳೂರು ರೋಡ್ ಹೈವೇಗೆ ಹೋಗಿ, ಅಲ್ಲಿ ಯಾರೂ ಕೂಡ ಇರೋದಿಲ್ಲ, ಆರಾಮಾಗಿ ಝೂ ಅಂತ ಹೋಗಿ ಪರವಾಗಿಲ್ಲ. ಆದರೆ ಇಲ್ಲಿ ಸಾವಿರಾರು ಜನ, ಒಂದಿಷ್ಟು ಸಿಕ್ಕಾಪಟ್ಟೆ ಜನ ಇರುವಂಥ ಪ್ಲೇಸು, ಅದರಲ್ಲೂ ಕೂಡ ಈ ಮೆಟ್ರೋ ಸ್ಟೇಷನ್ಗಳಲ್ಲೂ ಕೂಡ ಒಂದಿಷ್ಟು ಹಾರ್ನ್ ಹಾಕಿರ್ತಾರೆ. ಹಾರ್ನ್ ಹೊಡಿಬೇಡಿ ಅಂತ ಪದೇ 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 ಅಲ್ಲಿ ಬೋರ್ಡ್ಗಳು ಕೂಡ ಹಾಕಿರ್ತಾರೆ, ಅದು ಕೂಡ ಗಮನಿಸೋದಿಲ್ಲ. ಒಂದ್ ಕಡೆ ಸ್ಪೀಡಾಗಿ ಹೋದ್ರೆ ಒಂದ್ ಕಡೆ ಸೌಂಡೇ ಜಾಸ್ತಿ ಬರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಅದರಲ್ಲಿ ಹಾರ್ನ್ ಮಾಡಿಕೊಂಡು ಅದು ಲ್ಯಾಂಬೋರ್ಗಿನಿ ಸೌಂಡ್ ಬೇ ಕೇಳಬೇಕಾ, ಜೊಯ್ ಅಂತ ಇರುತ್ತೆ. ಇದೆಲ್ಲವೂ ಕೂಡ ಒಂದ್ ಕಡೆ ಏನು ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ ಜನ. ಸೊ ಲ್ಯಾಂಬೋರ್ಗಿನಿಯಲ್ಲಿ ಹೋಗ್ತಾ ಇದೀವಿ ಅನ್ನುವಂಥ ಒಂದು ಫೀಲಲ್ಲಿ ಇರ್ತಾರೆ. ನಾವು ಕೂಡ ಲ್ಯಾಂಬೋರ್ಗಿನಿಯಲ್ಲಿ ಹೋಗ್ತಾ ಇದೀವಲ್ರಿ, ಅದರಲ್ಲೇನಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ನೋಡಿ, ಈ ರೀತಿಯಾದಂಥ ಘಟನೆಗಳು ಸಹಜವಾಗಿ ಕೆಂಗೇರಿ ಮೆಟ್ರೋ ನಿಲ್ದಾಣ, ಇದು ಪಟ್ಟಣಗೆರೆದಿಂದ ಈ ಮೈಸೂರು ರೋಡು, ಈ ರೀತಿಯಾದಂಥದ್ದು. ಸೊ ಜನ ಅರ್ಥ ಮಾಡ್ಕೊಳ್ಬೇಕು, ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಕಾನೂನನ್ನು ನಾವು ಕೈಗೆತ್ಕೋತಾರೆ. ಅದಾದ ನಂತರ ಈ ಗಾಡಿ ಯಾರ್ದು, ಏನು ಕತೆ ಎಲ್ಲ ಸರ್ಚ್ ಮಾಡಿ ಅದಾದ ನಂತರ ಮತ್ತೆ ಮಾಲೀಕನನ್ನು ತಂದು ಮತ್ತೆ ನೋಡ್ತಾರೆ. ನೋಡಿ, ಈ ರೀತಿಯಾದಂಥ ಘಟನೆಗಳು ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ, ನಾಳೆ ನಮ್ಮೆಲ್ಲವೂ ಕೂಡ ಒಂದಿಷ್ಟು ಏನಾದರೂ ಆಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರೋದಿಲ್ಲ. ಸೊ ಇಲ್ಲಿಯೂ ಕೂಡ ಮ ಮಂಡತನವನ್ನು ತೋರಿಸುವಂಥ ಕೆಲಸ, ಏ ಇರಲಿ ಇದ್ದಂಗಾಗಲಿ ಏನಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ನೋಡೋಣ, ಈಗಲಾದರೂ ಕೂಡ ಪೊಲೀಸ್ ಅಧಿಕಾರಿಗಳು ಸಾಮಾಜಿಕ ಜಾಲತಾಣದಲ್ಲಿ ಆ ವೈರಲ್ ಆಗಿರುವಂಥ ಈ ವಿಡಿಯೋವನ್ನು ಗಮನದಲ್ಲಿ ಇಟ್ಕೊಂಡು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ, ಏನು ಕತೆ. ಯಾಕಂದರೆ ಇದೇ ಬೇರೆ ಯಾರಾದರೂ ಕೂಡ ಒಂದು ಕಡೆ ಈ ಮಧ್ಯಮ ವರ್ಗದವರು ಏನಾದರೂ ಇಷ್ಟೊತ್ತಿಗೆ ಆಗಿದ್ರೆ ಫೈನ್ ಗಿನ್ ಕಟ್ಟಿ ಅವರನ್ನ ಸರಿಯಾದಂಥ ರೀತಿಯಾಗಿ ಕ್ರಮ ಕೈಗೊಳ್ತಾ ಇದ್ರು ಪೊಲೀಸ್ ಅಧಿಕಾರಿಗಳು, ಟ್ರಾಫಿಕ್ ಪೊಲೀಸರು. ಆದರೆ ನೋಡಿ, ಈ ರೀತಿಯಾಗಿ ವೈರಲ್ ಆಗ್ತಾ ಇದೆ, ಇಷ್ಟೆಲ್ಲವೂ ಕೂಡ ಆಗ್ತಾ ಇದೆ, ಎಷ್ಟು ಸ್ಪೀಡ್ ಹೋಗಬೇಕು, ಏನು ಕತೆ ಅನ್ನುವಂಥದ್ದು ಲಿಮಿಟೇ ಇಲ್ಲ ಅವರಿಗೆ. ಏ ರೋಡ್ ಏನ್ರಿ, ಟ್ಯಾಕ್ಸ್ ನಾವು ಕೂಡ ಕಟ್ಟಿದ್ದೀವಿ, ಅದರಲ್ಲೇನಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ನೋಡೋಣ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೋ, ಏನು ಕತೆ ಅಂತ.